ಮನೆಗೆ ಬಂದ್ಬಿಟ್ಟು ಮನೆಯಲ್ಲಿ ನುಗ್ಗಿಬಿಟ್ಟು ಹಿಡ್ಕೊಂಡು ಎಳ್ಕೊಂಬಂದು ಈಚೆ ಕಡೆ ರೋಡಲ್ಲಿ ಹಿಡ್ಕೊಂಡು ಹೊಡೀತಾರೆ ಸರ್. ಬಟ್ಟೆ ಎಲ್ಲ ಸಿಗ್ಲು ಬಿಟ್ರು, ದೊಣ್ಣೆಯಲ್ಲಿ ಇದೆಲ್ಲ ಹೊಡೆದ್ಬಿಟ್ರು. ಐದು ಜನ ಗಂಡಸರು ಒಬ್ಬ ಹೆಂಗಸು ಜುಟ್ಟೆ ಎಳ್ಕೊಂಬರ್ತಾಳೆ ಸರ್. ಅಮ್ಮನ ಕಾಲಲ್ಲಿ ಕಾಲಲ್ಲೇ ಒದಿತಾರೆ. ಇವೆಲ್ಲ ಹೊಟ್ಟೆ ನೋವು ಅವತ್ತೆಲ್ಲ ಮೇಲ್ಕೆ ಎದ್ದಿಲ್ಲ ಸರ್. ಬೇಲ್ ಸಿಗೋ ಗಂಟ ನೀವು ಸಿಗಬೇಡ್ರಿ, ನಾನಿದ್ದೀನಿ ಅಂತೇಳಿ ನಂಜೇಗೌಡರು ಇದು ಕೊಡ್ತಾರ ಸರ್. ನಮ್ಮ ಹೆಸರು ಲಕ್ಷ್ಮಿ. ಆರನೇ ತಾರೀಕು ಬಂದು ನೀರು ಹಿಡ್ಕೊಳಕ್ ಹೋದೆ. ಅದು ಮುನ್ಸಿಪಾಲ್ಟಿ ನೀರು. ಅವ್ರು ಕ್ಯಾಂಟ್ರ್ ತೊಳಿತಾ ಇದ್ರು. ನಾನು ಕುಡಿಯೋದಕ್ಕೆ ಒಂದು ಬಿಂದಿಗೆ ನೀರು ಹಿಡ್ಕೊಂಬಂದಿದ್ರಕ ಅವರು ಸಿಕ್ಕಾಪಟ್ಟೆ ಮಾತಾಡಿದ್ರು. ಮನೆಗೆ ಬಂದ್ಬಿಟ್ಟು ಮನೆಯಲ್ಲಿ ನುಗ್ಗಿಬಿಟ್ಟು ಹಿಡ್ಕೊಂಡು ಎಳ್ಕೊಂಬಂದು ಈಚೆ ಕಡೆ ರೋಡಲ್ಲಿ ಹಿಡ್ಕೊಂಡು ಹೊಡೀತಾರೆ ಸರ್. ಬಟ್ಟೆ ಎಲ್ಲ ಸಿಗ್ಲು ಬಿಟ್ರು, ದೊಣ್ಣೆಯಲ್ಲಿ ಇದೆಲ್ಲ ಹೊಡೆದ್ಬಿಟ್ರು. ಐದು ಜನ ಗಂಡಸರು ಒಬ್ಬ ಹೆಂಗಸು ಜುಟ್ಟೆ ಎಳ್ಕೊಂಬರ್ತಾಳೆ ಸರ್. ಅಮ್ಮನ ಕಾಲಲ್ಲಿ ಕಾಲಲ್ಲೇ ಒದಿತಾರೆ. ಇವೆಲ್ಲ ಹೊಟ್ಟೆ ನೋವು ಅವತ್ತೆಲ್ಲ ಮೇಲ್ಕೆ ಎದ್ದಿಲ್ಲ ಸರ್. ಇದು ಅಡ್ಮಿಂಟ್ ಬರ್ಕೊಟ್ರು. ಹಂಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ರಿ, ಅಡ್ಮಿಂಟ್ ಆಗ್ರಿ ಅಂತಂದ್ರು. ನಾವು ಬೈಯಕ್ಕೆ ಅಡ್ಮಿಂಟ್ ಸಮೇತ ಆಗಿಲ್ಲ ಸರ್. ಅವ್ರು ಹೊಡೆದಿದ್ದು ಬೈಯಕ್ಕ, ಹ್ಞೂ ನೀನು ಊರಕ್ಕೆ ಬಂದರೆ ನಾನು ಸಾಯಿಸಿ ಹೋಗ್ತೀನಿ, ಸಿಕ್ಕಾಪಟ್ಟೆ ಅಲ್ಕ ಮಾತೆಲ್ಲ ಮಾತಾಡ್ತಾರೆ. ಕುಡ್ದ್ಬಿಟ್ಟು ಎಲ್ಲಾರನ್ನೂ ಕುಡ್ಕ್ರನ್ನೇ ಕರ್ಕೊಂಬರ್ತಾರೆ ಸರ್. ಇದು ಎರಡು ಮೂರು ಸತಿ ನಾನು ಮಾಲೂರು ಸ್ಟೇಷನ್ಗೆ ಹೋದರೆ ಮಾಲೂರು ಸ್ಟೇಷನ್ಗೆ ಹೋದ್ರೆ ನನ್ನ ಕಲ್ಲಿ ನ್ಯಾಯನೇ ಸಿಗಲ್ಲ.
ನಿಮ್ಮ ಹತ್ರ ವಿಡಿಯೋ ಎಲ್ಲ ಇದೆ ಸರ್.
ಅವ್ರ ಪೊಲೀಸವ್ರು ಆಯ್ತು ಹೋಗಮ್ಮ ನಾವು ಬುದ್ಧಿ ಹೇಳ್ತೀರಿ ಅಂತೇಳಿ ಮುಚ್ಚಳಿಕೆ ಪತ್ರ ಬರೆಸ್ತಾರ, ಕಳಿಸ್ತಾರ. ಅಲ್ಕೇನು ಸರ್ ಬಡವ್ರಕಂತೇಳಿ ನ್ಯಾಯ ಇಲ್ಲ. ವಸಂತ್ ಸರ್ ಅಂದ್ಬಿಟ್ಟು ಏನಮ್ಮ ನಿಂದು ಯಾವಾಗೂ ಹಂಗೆ ಹಿಂಗೆ ಅಂತಾರ. ಅಲ್ಲಿಗೆ ಅವ್ರು ಇರೋದು ಏನು ಸರ್, ನ್ಯಾಯ ಕೊಡ್ಸೋಕ್ಕೆ ತಾನೇ ನಮ್ಮ ಬಡವ್ರ ಹೆಣ್ಮಕ್ಳಕ್ಕ.
ನಾವು ಯಾವಾಗೂ ಈ ಥರ ಹೋಗ್ತೀರಿ, ಆ ಥರ ಹೋಗ್ತೀರಿ, ಅವ್ರು ದುಡ್ಡಿರೋರು ಯಾವಾಗ ನಾವು ಹೋಗ್ಬೋದು, ಕಾರಲ್ಲಿ ಹೋಗಿ ಎಲ್ಲಿಗೆ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಸಪೋರ್ಟ್ ತಿಮ್ರಾಯಪ್ಪನವ್ರ್ಕ ಈ ನಂಜೇಗೌಡರು, ಹ್ಞೂ ಏನು ಬೇಕೋ ನೀನು, ನಾವು ಬೇಲ್ ಸಿಗೋ ಗಂಟ ನೀವು ಸಿಗಬೇಡ್ರಿ, ನಾನಿದ್ದೀನಿ ಅಂತೇಳಿ ನಂಜೇಗೌಡರು ಇದು ಕೊಡ್ತಾರೆ. ಇವಾಗ ಊರಲ್ಲಿ ಇಬ್ಬರು ಅವ್ರ ಪರವಾಗಿ ಇದ್ದಾರೆ ಸರ್, ಕಾಂಗ್ರೆಸ್ ಪಕ್ಷದವರು. ನಂಜೇಗೌಡ್ರು ಆ ಥರ ಹೇಳಿರೋದು, ನೀವು ಸಿಕ್ಕೇ ಬೇಡ್ರಿ, ನಾನಿದ್ದೀನಿ, ಅದೇನಾತದ ನಿಮ್ಗೆ ನನ್ನ ಬಲ್ಕ ಇದ್ದಂಗೆ ಅಂತ ಹೇಳ್ತಾನೆ. ಇವಾಗ ನಾನು ಸಿದ್ದರಾಮಣ್ಣನ ಕೇಳ್ಕೊಂತೀನಿ ಸರ್, ನನ್ಗೆ ದಯವಿಟ್ಟು ನ್ಯಾಯ ಕೊಡಿಸ್ಲಿ, ಇಲ್ಲಾಂದರೆ ನಾನು ಹೋಗಿ ವಿಧಾನಸೌಧ ಮುಂದೆ ನಾನು ಪ್ರಾಣ ತಗೊಂತೀನಿ, ನನ್ಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಸರ್. ಇದು ಎಷ್ಟೋ ಸಲ ಇದು ಮದುವೆ ಆಗಿ ಐದು ವರ್ಷ ಇವ್ರ ಅಣ್ಣವರೆಲ್ಲರೂ ಬಂದು ಹೊಡಿತಾರೆ ಸರ್, ನನ್ಗೆ ಯಾರೂ ನ್ಯಾಯನೇ ಕೊಡ್ಸಲ್ಲ. ನಾನು ಬಾಡಿಗೆ ಮನೆಯಲ್ಲಿರೋದು, ಊಟಕ್ಕೆ ಸಮೇತ ಒಂದೊಂದು ಟೈಮ್ ಇರಲ್ಲ ಸರ್. ಯಾರು ನನ್ನ ಕ ನ್ಯಾಯನೇ ಕೊಡ್ಸಲ್ಲ ಊರಲ್ಲಿ. ಎಷ್ಟು ನೋವು ತಿಂದ್ರು ನನ್ಗೆ ಯಾರು ಬರಲ್ಲ, ನನ್ಗೇನು ಇಲ್ಲ ಅಂದ್ಬಿಟ್ಟು ಅವ್ರ ದುಡ್ಡಿರೋದ್ರಕ್ಕೆಲ್ಲರೂ ದುಡ್ಡಿರೋದಕ್ಕೆಲ್ಲರೂ ಸಪೋರ್ಟ್ ಹೋಗ್ತಾರೆ, ನನ್ಗೆ ಯಾರು ಸಪೋರ್ಟ ಬರಲ್ಲ. ನಂದು ಬಂದು ಚಿಂತಾಮಣಿ ಹುಟ್ಟದ ಮನೆ, ನಮ್ಮ ತಾಯಿ ಒಬ್ಳೇ ಇರೋದು. ಯಾರು ಕೇಳಿದ್ರು ನಮ್ಮ ತಾಯಿ ಏನಮ್ಮ ಮಾಡೋದು ಅಂತೇಳಿ ಓ ಅಂತ ಅಲ್ಲಿಂದ ಹತ್ಕೊಂಡ್ ಸುರ್ಕೊಂಡ್ ಬರ್ತಾಳ. ನಮ್ಮ ತಾಯಿನೂ ಅಂತಾಳೆ, ನಿನ್ನ ಮಗಳನ್ನ ಸಾಯ್ಸೇಕ್ಬಿಡ್ತೀನಿ ಅಂತಾರೆ ತಿಮ್ರಾಯಪ್ಪನವರು, ಮುನೀರು, ಲೋಕೇಶು, ನಾಗಪ್ಪ, ಈ ರಾಧಮ್ಮ ನೋಡಿ ಸರ್, ವಿಡಿಯೋ ಒಂದ್ಸಲಿ ನೋಡಿ ಸರ್ ನೀವೇ. ಬಟ್ಟೆ ಎಲ್ಲ ಇವಾಗ ಆ ಹುಡ್ಗಿನೂ ನಂತರ ಹೆಣ್ಣು ತಾನೆ, ಆ ಹುಡ್ಗಿ ನನ್ನನ್ನು ಆ ಥರ ಹೊಡಿಬೋದೇನು ಸರ್, ಆ ಥರ ಮಾಡಿದ್ದಾಳೆ. ದಯವಿಟ್ಟು ನೀವೇ ನಂಗೆ ನ್ಯಾಯ ಕೊಡಿಸ್ಬೇಕು. ಪರಮೇಶ್ ಅಣ್ಣವರು ಪೊಲೀಸರ್ಕಿನ್ನ ದೊಡ್ಡವರು ಅಂತದ್ ಆ ಎಣ್ಣೆ ನನ್ಗೆಲ್ಲ ತಂದೆ ತಾಯಿ, ದಯವಿಟ್ಟು ನಾನು ಅವ್ರ ಕಾಲಕ್ಕೆ ಬೀಳ್ತೀನಿ ಸರ್, ನನ್ಗೆ ನ್ಯಾಯ ಕೊಡಿಸ್ಬೇಕು. ಎಸ್ ಪಿ ತಕ್ಕ ಕೋಲಾರ ಎಸ್ ಪಿ ತಕ್ಕೂ ಬಂದಿದ್ರು, ಯಾವಾಗಮ್ಮ ನಾವು ಮಾಡ್ತೀರಿ ಅಂತೇಳಿ. ಊರಲ್ಲೇ ಇದ್ದಾರೆ ಇವಾಗ, ಯಾರನ್ನ ಒಂದ್ ದಿವಸ ಬಂದು ಅವ್ರು ನೋಡ್ಕೋರೇನು ಸರ್ ಹೇಳಿ? ಅಲ್ಲಿಗೆ ಬಡವ್ರಕ್ಕಂತೇಳಿ ನ್ಯಾಯ ಕೊಡಿಸ್ದಿರ ಈ ಥರ ಮಾಡ್ಬೋದಾ? ಇವಾಗ ಅದೇ ಅವ್ರು ದುಡ್ಡಿರೋರ್ ಈ ಥರ ಅನ್ಯಾಯ ಆಗಿದ್ರೆ ಇವ್ರು ಬಿಟ್ಟಿರೋರ ಈ ಪಟ್ಟಿಗೆ ಜೈಲ್ಕ ಇನ್ನೊಂದ್ರಕ ಹಾಕಿರೋರು. ಹ್ಞೂ ನಮ್ಗೆ ದಯವಿಟ್ಟು ನೀವು ಎಲ್ಲ ಅಣ್ಣನ ತಮ್ಮನವ್ರ ನಾನು ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ ಸರ್, ನೀವು ಬಂದು ನನ್ಗೆ ನ್ಯಾಯ ಕೊಡಿಸಿ ಸರ್, ಇಲ್ಲಾಂದರೆ ನಾನು ಪ್ರಾಣ ತಗೊಂಡ್ಬಿಡ್ತೀನಿ. ವಿಷ ಎಲ್ಲ ಕುಡ್ದ್ಬಿಟ್ಟಿದ್ದೆ ಸರ್, ನಮ್ಮ ಯಜಮಾನ್ ಕುಡ್ಸೋದು ಕಳ್ಸೋದು ಹೊಡ್ಸೋದು. ಅವಾಗೂ ಅರ್ಧ ರಾತ್ರಿ ಇಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವಾಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸರ್. ನನ್ನ ಗಂಡ ಹೊಡೆಯೋದು, ಅವ್ರ ಅಣ್ಣವ್ರು ಹೆಂಗೆ ಹೇಳಿದ್ರೆ ಹೆಂಗೆ ಕೇಳೋದು, ಬಿಟ್ಬಿಟ್ಟು ಹೊರಟೋಗೋನು. ಊಟ ಎದಿರೋ ಇರಿ ಸರ್, ಅವ್ರಮ್ಮ ಬಂದು ಬಿಟ್ಬಿಡು ಡೈವರ್ಸ್ ಕೊಡು ಅಂತ ಹೇಳೋದು ಸರ್. ರಿಜಿಸ್ಟರ್ ಮ್ಯಾರೇಜ್ ಆಗಿರೋದು. ಅವತ್ತು ನಮ್ಮ ಮಾವ ಬೇಡೇ ಬೇಡ ಅಂದ್ರು, ಇವ್ರು ಇದ್ಕೊಂಡು ನನ್ಗೆ ಬೇಕು, ನಾನು ಸಾಕಂತೀನಿ ನಿನ್ನ ಮಗಳು ಅಂತೇಳಿ ಅವ್ರ ಅಣ್ಣವ್ರು ಹೇಳ್ದಾಗ ಕೇಳೋದು, ಬಿಟ್ಬಿಟ್ಟು ಹೊರಟೋಗೋದು, ನಾನು ಬೇರೆ ಮದುವೆ ಮಾಡ್ಕೊಂತೀನಿ ಅಂದ್ಬಿಟ್ಟು. ದಯವಿಟ್ಟು ಅವ್ರ ಅಣ್ಣವ್ರನ್ನೂ ಇದ್ರಕ ಅರೆಸ್ಟ್ ಮಾಡ್ಬೇಕು ಸರ್, ದಯವಿಟ್ಟು ನಾನು ನಿಮ್ಮನ್ನು ಕೇಳ್ಕೊತೀನಿ. ಹೆಬ್ಬಾಳ್ಕರ್ ಲಕ್ಷ್ಮಿ ಅಕ್ಕ, ನಿಜವಾಗ್ಲೂ ದಯವಿಟ್ಟು ಮಹಿಳೆಯಕ್ಕೆ ತೊಂದರೆ ಆಗೈತೆ, ಎಲ್ಲಿದೀಯಾ, ದಯವಿಟ್ಟು ನಿನ್ ಬಾಕ ನನ್ಗೆ ರಕ್ಷಣೆ ಕೊಡ್ಸಕ್ಕ. ನಿಜವಾಗ್ಲೂ ನಾನು ಒಂದು ಹೆಣ್ಮಗು ಕೇಳ್ಕೊಂತ ಇದ್ದೀನಿ ಅಕ್ಕ, ಆ ಅಮ್ಮನ್ ಮಾತ್ರ ಯಾವ ಟೇಷನ್ದಾಗೂ ಅಷ್ಟೇ, ಯಾವ ಕೋರ್ಟಲ್ಲಿ ಅಷ್ಟೇ ಬೇಲು ಸಿಗ್ಬಾರ್ದು, ಏನು ಅಕ್ಕ ಕಾನೂನೇ ಸಿಗ್ಬಾರ್ದು, ಆ ಥರ ನೀವು ನ್ಯಾಯ ಕೊಡಿಸ್ಬೇಕು. ನನ್ಗೆ ನಿಜವಾಗ್ಲೂ ದಯವಿಟ್ಟು ನ್ಯಾಯ ಕೊಡ್ಸ್ರೆ ಅಣ್ಣ. ಹ್ಞೂ ಕಾಲಲ್ಲಿ ಹೊಟ್ಟೆ ಕೆಗರ್ಸಿ ಎಗರ್ಸಿ ಓದಿರ್ತಾರ. ಇವಾಗ ಪ್ರೆಗ್ನೆಂಟು ಇಲ್ಲ ಏನಿಲ್ಲ, ಅಬಾರ್ಷನ್ ಆಗೋಯ್ತು ಸರ್. ಇಪ್ಪತ್ತು ಸಾವಿರ ಖರ್ಚು ಮಾಡಿ ನಮ್ಮ ತಾಯಿ ಸಾಲ ಮಾಡಿ ತೋರ್ಸಿದ್ರು ಸರ್.
ಆ ಥರ ಇದು ಮಾಡ್ತಾರೆ. ಸಿದ್ದರಾಮಣ್ಣವ್ರ ಗಂಟ ಹೋಗ್ತೀರಿ, ನಾವು ಎಲ್ಲಿಗೆ ಬೇಕಾ ಹೋಗ್ತೀರಿ, ನಿಮ್ಮ ತಾಗ ಏನೈತೆ, ನಿಮ್ಮ ಹತ್ರ ಊಟ ಕೂಡ ಇರಲ್ಲ ಅಂತ ಕೇಳ್ತಾನೆ ಸರ್. ರೋಡಲ್ಲಿ ನಿಂತ್ಕೊಂಡು ಹ್ಞೂ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ. ಮನೆಯಕ್ಕೆ ಅಷ್ಟು ಜನ ನುಗ್ಗಿದ್ದಾರೆ ಸರ್. ಗಂಡಸ್ರು ಎಲ್ಲರೂ ಅತ್ಯಾಚಾರ ಮಾಡ್ತೀನಿ ಅಂತ ಹೇಳ್ಬಿಡು, ಹೋಗು ಹೋಗ್ ಕೊಡೋಗು ಅಂತ ಹೇಳ್ತಾರೆ. ವಸಂತ್ ಸರ್, ಆನಂದ್ ಸರ್ ಇಷ್ಟು ಸಪೋರ್ಟ ಸರ್ ಮಾಲೂರು ಸ್ಟೇಷನ್ದಲ್ಲಿ. ದಯವಿಟ್ಟು ನೀವೇ ಬಂದು ಮಾಲೂರು ಸ್ಟೇಷನ್ದಲ್ಲಿ ನನ್ಕ ರಕ್ಷಣೆ ಕೊಡಿಸ್ಬೇಕು ಸರ್, ಇಲ್ಲಾಂದ್ರೆ ನನ್ನ ಪ್ರಾಣ ತಗೊಂಡ್ಬಿಡ್ತೀನಿ ನಿಜವಾಗ್ಲು. ನನ್ಗೆ ಭಯ ಆಗ್ತೈತೆ ಸರ್, ಊರಲ್ಲಿ ಇರೋದಕ್ಕೆ ಭಯ ಆಗ್ತೈತೆ. ನಾನು ತಪ್ಪಿಲ್ಲ, ಅದ್ರಿಂದ ನಾನು ನೋಡಿ ಅಣ್ಣ ಅಪ್ಪ ಅಂತ ಈ ಥರ ಕೇಳ್ಕೊಂಡು ಬರ್ತಾ ಇದ್ದೀನಿ ಸರ್. ನನ್ಗೆ ಊರಲ್ಲಿ ಯಾರೂ ಸಪೋರ್ಟ ಇಲ್ಲ ಸರ್ ನಿಜವಾಗ್ಲು.